ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಬೆಳಗಿನ ಸುಪ್ರಭಾತದಲ್ಲಿ, ಈ ಸುಂದರವಾದ ಜಾವದಲ್ಲಿ ನಮ್ಮನ್ನೇ ನಾವು ದೇವರಿಗೆ ಬಲಿಯಾಗಿ ಸಮರ್ಪಿಸಿಕೊಳ್ಳುವಂತಹ ಸಮಯವಾಗಿದೆ. ಈ ಸುಪ್ರಭಾತವು ಒಂದು ನಮ್ಮನ್ನು ಚಿಂತನೆಗೆ ಕರೆದುಕೊಂಡು ಹೋಗುವಂತಹ ಕ್ಷಣವಾಗಿದೆ. ಹೌದು ಪ್ರಿಯರೇ, ನಾವು ಚಿಂತಿಸಬೇಕು, ಚಿಂತನೆಗೊಳಗಾಗಬೇಕು. ದೇವರು ಮತ್ತು ದೇವರ ವಾಕ್ಯವನ್ನು ಕುರಿತು ನಾವು ದಿನಂಪ್ರತಿ ಧ್ಯಾನಿಸುತ್ತೇವೆ, ಆಲಿಸುತ್ತೇವೆ ಹಾಗೂ ಅದನ್ನು ಪಾಲಿಸಲು ಪ್ರಯತ್ನಿಸುತ್ತೇವೆ. ದೈವ ಚಿತ್ತವನ್ನು ಅರಿತು ಬಾಳಲು ದೈವ ವಾಕ್ಯವು ನಮಗೆ ಅನೇಕ ಅನೇಕ ವಾಕ್ಯಗಳೊಂದಿಗೆ ಮಾತನಾಡುತ್ತದೆ. ದೇವರು ವಾಕ್ಯವಾಗಿ ನಮ್ಮೊಂದಿಗೆ ಮಾತನಾಡುತ್ತಾರೆ. ಇಂದು ಪರಿಶುದ್ಧ ಪೂಜ್ಯ ತಾಯಿ ಮಾತೆ ಮರಿಯಮ್ಮನವರ ವಿಮಲ ಹೃದಯದ ಸ್ಮರಣೀಯ ದಿನವಾಗಿದೆ. ಆ ಪರಿಶುದ್ಧ ಮಾತೆ ಮರಿಯಮ್ಮನವರ ಆ ಪವಿತ್ರ ಹೃದಯದ ಸ್ಮರಣೆಯ ಸಂದರ್ಭದಲ್ಲಿ ಆ ತಾಯಿಯನ್ನು ಒಂದು ಕ್ಷಣ ನಾವು ಚಿಂತಿಸೋಣ. ಆ ತಾಯಿ ಮಾತೆಯನ್ನು ಒಂದು ಕ್ಷಣ ನಾವು ನಮ್ಮ ಜೀವಿತಕ್ಕೆ ನಾವು ಕೊಂಡು ಬರೋಣ. ಆ ತಾಯಿಯು ತನ್ನ ಜೀವಿತದಲ್ಲಿ ತಂದೆಯ ಮುಂದೆ ಕುಳಿತು, ಸರ್ವೇಶ್ವರ ಸ್ವಾಮಿಯ ಮುಂದೆ ಕುಳಿತು, "ಇಗೋ ದೇವರ ದಾಸಿ, ನಿಮ್ಮ ಚಿತ್ತದಂತಾಗಲಿ" ಎಂಬುದಾಗಿ ನುಡಿದರು. ಹೌದು, 12 ವರ್ಷದ ಬಾಲಕಿ, ಲೋಕವನ್ನು ಅರಿಯದ ಬಾಲಕಿ, ಪವಿತ್ರ ಆತ್ಮ ಭರಿತಳಾಗಿ ಪ್ರಭು ಯೇಸುವನ್ನು ತನ್ನ ಗರ್ಭದಲ್ಲಿ ಹೊರುವಂತಹ ಸಮಯ. ಮುಂದೆ ಏನಾಗುತ್ತದೆ ಎಂದು ಗೊತ್ತಿಲ್ಲ, ಏನು ನಡೆಯುತ್ತದೆ ಎಂದು ಗೊತ್ತಿಲ್ಲ. ತನ್ನ ಮುಂದೆ ಇರುವಂತಹ ಗಾಬ್ರಿಯಲ್ ದೂತರು ಏನೇನೋ ಹೇಳುತ್ತಾರೆ, ಯಾವುದೋ ನಡೆಯುವಂತಹ ಸನ್ನಿವೇಶ ಘಟನೆಗಳನ್ನು ವಿವರಿಸುತ್ತಾರೆ, ಎಷ್ಟೋ ಸಂದರ್ಭಗಳನ್ನ ಮಾತೆಯ ಮುಂದೆ ಹೇಳುತ್ತಾರೆ. ಪುಟ್ಟ ಬಾಲಕಿ, ಅವರ ಹೃದಯದಲ್ಲಿ ಒಂದು ಅಲಗು ನೆಡಲ್ಪಡುತ್ತದೆ ಎಂಬುವಂತಹ ಸಿಮಿಯೋನನ ಆ ಒಂದು ಶಬ್ದವೂ ಸಹ ಆಕೆಗೆ ಅರಿವಾಗಲಿಲ್ಲ. ಪ್ರಭು ಯೇಸುವನ್ನು ತನ್ನ ಗರ್ಭದಲ್ಲಿ ಹೊತ್ತು ಜನ್ಮ ಕೊಟ್ಟು ಬರುವಾಗಲೂ ಸಹ ಅಲ್ಲಿ ನಾವು ನೋಡುತ್ತೇವೆ, ಸಿಮೋನನ ಮುಂದೆ ಕುಳಿತುಕೊಳ್ಳುವಾಗ ಸಿಮೋನನು ಸಹ ಏನೆಲ್ಲ ಹೇಳುತ್ತಾರೆ, ಆದರೆ ಅದನ್ನು ಗ್ರಹಿಸುವ ಶಕ್ತಿ ಮಾತೆಗಿಲ್ಲ, ಮಾತೆಗಿಲ್ಲ. "ನಿನ್ನ ಹೃದಯದಲ್ಲಿ ಅಲಗೊಂದು ನೆಡಲ್ಪಡುವುದು" ಎಂಬುದಾಗಿ ಹೇಳಿದರು. ಅರ್ಥವಾಗಲಿಲ್ಲ. ಆದರೆ ತಾಯಿ ತಂದೆಯ ಮುಂದೆ ಹೇಳಿದ ಒಂದೇ ಒಂದು, "ನಿಮ್ಮ ಚಿತ್ತದಂತೆ ನನಗಾಗಲಿ, ನಿಮ್ಮ ದಾಸಿ, ಇಗೋ ನಿಮ್ಮ ಚಿತ್ತದಂತೆ ನನಗಾಗಲಿ." ಓ ನನ್ನ ಸಹೋದರ ಸಹೋದರಿಯೇ, ನಾನು ಮತ್ತು ನೀವು ಚಿಂತಿಸಬೇಕಾದಂತಹ ಒಂದು ಅತೀವವಾದಂತಹ ಸಂಗತಿ ಇದು. ನಮ್ಮ ಜೀವಿತದಲ್ಲಿಯೂ ಸಹ ಎಷ್ಟೋ ಸಮಸ್ಯೆಗಳು, ಹೋರಾಟಗಳು, ವೇದನೆಗಳು, ಅವಮಾನಗಳು ಈ ನಮ್ಮ ಪ್ರಾಯಗಳಲ್ಲಿ 30, 40, 50, 60 ವರ್ಷದ, 70 ವರ್ಷದ ಪ್ರಾಯಗಳಲ್ಲಿ ಬರುತ್ತದೆ. ತಡವರಿಸುತ್ತೇವೆ, ದೇವರ ಮುಂದೆ ಕುಳಿತುಕೊಳ್ತೇವೆ, ಅಳುತ್ತೇವೆ, ಏನೇನೋ ಹರಕೆಗಳನ್ನೆಲ್ಲ ಮಾಡುತ್ತೇವೆ. ಆದರೆ ಒಂದು ದಿನವೂ ಸಹ ನಿಮ್ಮ ಚಿತ್ತದಂತಾಗಲಿ ಎಂದು ಹೇಳಲು ನಾವು ಅನರ್ಹರಾಗಿದ್ದೇವೆ.
ರೋಗ ಮುಂದೆ ಬರುವಾಗ ನಿಮ್ಮ ಚಿತ್ತದಂತೆ ಆಗಲಿ ಎಂದು ಹೇಳಿ ಒಂದು ಮಾತನ್ನು ಹೇಳಲಾಗುವುದಿಲ್ಲ. ಮರಣ ಮುಂದೆ ಬರುವಾಗ ನಿಮ್ಮ ಚಿತ್ತದಂತಾಗಲಿ ಎಂದು ಹೇಳಲು ಸಾಧ್ಯವಿಲ್ಲ. ಸಾಲ ಬರುವಾಗ ನಿಮ್ಮ ಚಿತ್ತದಂತಾಗಲಿ ಎಂದು ಹೇಳಲು ಸಾಧ್ಯವಿಲ್ಲ. ಅವಮಾನಗಳು, ಅವಹೇಳನಗಳು ಬರುವಾಗ ನಿಮ್ಮ ಚಿತ್ತದಂತಾಗಲಿ ಎಂದು ಹೇಳಲು ಸಾಧ್ಯವಾಗುತ್ತಿಲ್ಲ. ಶತ್ರುಗಳು ನಮ್ಮ ಮೇಲೆ ಬೀಳುವಾಗ ನಿಮ್ಮ ಚಿತ್ತದಂತಾಗಲಿ ಎಂದು ಹೇಳಲು ಸಾಧ್ಯವಾಗುತ್ತಾ ಇಲ್ಲ. ಕುಟುಂಬದಲ್ಲಿ ಸಮಾಧಾನ ಕಳೆದುಕೊಳ್ಳುವಾಗ, ಗಂಡ ಹೆಂಡತಿ ಮಕ್ಕಳಿಂದ ಸಮಾಧಾನ ಸಂತೋಷವನ್ನು ಕಳೆದುಕೊಳ್ಳುವಾಗ ನಿಮ್ಮ ಚಿತ್ತದಂತಾಗಲಿ ಎಂದು ಹೇಳಿಕೊಳ್ಳಲು ಸಾಧ್ಯವಿಲ್ಲ. ವಂಚನೆಗೊಳಗಾಗುವಾಗ, ಮೋಸಕ್ಕೆ ಒಳಗಾಗುವಾಗ ನಿಮ್ಮ ಚಿತ್ತದಂತಾಗಲಿ ಎಂದು ಹೇಳಲು ನಮಗೆ ಸಾಧ್ಯವಾಗುತ್ತಿಲ್ಲ. ಯಾಕೆಂದರೆ ನಾವು ಮನುಷ್ಯರಾಗಿಯೇ ಇದ್ದೇವೆ, ವಿಶ್ವಾಸದಲ್ಲಿ ದೃಢವಿಲ್ಲದವರಾಗಿದ್ದೇವೆ. ಆ ದೇವರು ನನ್ನೊಡನೆ ಇದ್ದಾರೆ, ಆ ಇಮ್ಯಾನುವೆಲ್ ಪ್ರಭು ನಿನ್ನೊಡನೆ ಇದ್ದಾರೆ ಎಂಬ ವಿಶ್ವಾಸ ನನ್ನಲ್ಲಿ ಮತ್ತು ನಿಮ್ಮಲ್ಲಿ ಇಲ್ಲ. ಪ್ರಿಯ ಸಹೋದರನೇ, ಸಹೋದರಿಯೇ, ಚಿಂತಿಸು, ಒಂದು ಕ್ಷಣ ಚಿಂತಿಸು. ನೀನು ನಿಜವಾದ ವಿಶ್ವಾಸಿಯಾಗಿದ್ದರೆ ನೀನು ಹೇಳುವೆ, ನಿನ್ನ ಮರಣದ ಸಮಯದಲ್ಲಿ, ರೋಗದ ಸಮಯದಲ್ಲಿ, ನಿನ್ನ ಅವಮಾನದ ಸಮಯದಲ್ಲಿ, ಸಾಲದ ಸಮಯದಲ್ಲಿ, ಕಚ್ಚಾಟ ಕಿತ್ತಾಟಗಳ ಸಮಯದಲ್ಲಿ, ಅಶಾಂತಿ ಅಸಮಾಧಾನ ಸಮಯದಲ್ಲಿ, ಅವಮಾನಗಳ ಸಮಯದಲ್ಲಿ ನೀನು ಹೇಳುವೆ, ದೇವಾ, ನನ್ನ ಇಷ್ಟದಂತಲ್ಲ ನಿನ್ನ ಚಿತ್ತದಂತೆ ಆಗಲಿ ಎಂಬುದಾಗಿ. ಆದರೆ ಓ ನನ್ನ ಸಹೋದರ ಸಹೋದರಿ, ಯಾಕೆ ನನ್ನ ನಿನ್ನ ಬಾಯಲ್ಲಿ ಈ ವಚನವು ಬರುತ್ತಾ ಇಲ್ಲ? ಯಾಕೆ? ಚಿಂತಿಸುವೆಯಾ? ಚಿಂತಿಸು, ಒಂದು ಕ್ಷಣ ಚಿಂತಿಸು. ಯಾವುದಕ್ಕಾಗಿ ಈ ವಚನ ಸ್ವಾಮಿ ನನ್ನ ಇಷ್ಟದಂತಲ್ಲ ನಿಮ್ಮ ಚಿತ್ತದಂತಾಗಲಿ ಎಂದು ನಾವು ಹೇಳಲು ಸಾಧ್ಯವಾಗುತ್ತಾ ಇಲ್ಲ? ಲೋಕದ ಸುಳಿಗೆ ಸಿಲುಕಿದ್ದೇವೆ, ಲೋಕದ ಬಲಿಗೆ ನಾವು ಮರಳಾಗಿದ್ದೇವೆ. ಲೋಕವು ಕೊಡುವ ಸುಖವು ನಮ್ಮಿಂದ ದೂರವಾಗುತ್ತದೆ ಎಂಬ ಭಯ, ನಮಗೆ ಸ್ವಾರ್ಥತೆ. ಹೌದು ನನ್ನ ಸಹೋದರನೇ ಸಹೋದರಿಯೇ, ಪ್ರಭು ಯೇಸುವನ್ನು ಸಹ ನಾವು ನೋಡುವಾಗ ತಾಯಿಯ ಸ್ವಭಾವನೆ ಧರಿಸಿಕೊಂಡಂತಹ ಪ್ರಭು ಯೇಸು, ನೂಲಿನಂತೆ ಸೀರೆ, ತಾಯಿಯಂತೆ ಮಗು ಎಂಬುವಂತಹ ವಚನವನ್ನು ನಾವು ನೋಡುತ್ತೇವೆ, ಗಾದೆ ಮಾತನ್ನು ಕೇಳುತ್ತೇವೆ. ಪ್ರಭು ಯೇಸು ಜಸ್ಸಮಿನಿ ತೋಪಿಗೆ ಹೋಗುವಾಗ, ಅಲ್ಲಿ ಪ್ರಾಣ ಸಂಕಟ ಬರುವಾಗ, ಅಯ್ಯೋ ನಾನು ಸತ್ತು ಹೋಗುತ್ತೇನೆ, ಚಿತ್ರಹಿಂಸೆಗೆ ಒಳಗಾಗುತ್ತೇನೆ ಎಂದು ತತ್ತರಿಸುವಾಗ, ಮರಣ ಭೀತಿಯಿಂದ ಶಿಷ್ಯರನ್ನು ಕರೆದುಕೊಂಡು ಹೋಗಿ ನನಗಾಗಿ ಪ್ರಾರ್ಥಿಸಿ ಎಂದು ಹೇಳುವಾಗ ಪ್ರಭು ಯೇಸು ಕೊನೆಗೆ ಹೇಳಿದರು, ಅಪ್ಪಾ ತಂದೆಯೇ, ಈ ಕಷ್ಟದ ಕೊಡವನ್ನು ನನ್ನಿಂದ ತೆಗೆದುಹಾಕಲು ಸಾಧ್ಯವಿಲ್ಲ. ನಿಮ್ಮ ಚಿತ್ತವಿದ್ದರೆ ಇದನ್ನು ನಾನು ಕುಡಿಯಲು ನನಗೆ ಕರುಣಿಸಿರಿ, ನಿಮ್ಮ ಚಿತ್ತದಂತೆ ಆಗಲಿ ಎಂಬುದಾಗಿ ತಂದೆಯ ಚಿತ್ತಕ್ಕೆ ತಮ್ಮ ಮರಣವನ್ನು ಒಪ್ಪಿಸಿಕೊಟ್ಟರು. ಪ್ರಿಯರೇ, ನಾವು ಸಹ ಆ ತಂದೆಯ ಚಿತ್ತಕ್ಕೆ ನಮ್ಮನ್ನು ಸಮರ್ಪಿಸಿಕೊಳ್ಳಬೇಕು. ಲೂಕನ ಶುಭ ಸಂದೇಶ 1ನೇ ಅಧ್ಯಾಯ 38ನೇ ವಚನದಲ್ಲಿ ನಾವು ನೋಡುತ್ತೇವೆ. ಆಗ ಮರಿಯಳು, ಇಗೋ ನಾನು ದೇವರ ಸೇವಕಿ, ನೀವು ಹೇಳಿದಂತೆ ನನಗಾಗಲಿ ಎಂದಳು. ಮಾತೆ ಮರಿಯಮ್ಮನವರು ಹೇಳಿದರು, ಇಗೋ ನಾನು ದೇವರ ಸೇವಕಿ, ನೀವು ಹೇಳಿದಂತೆ ನನಗಾಗಲಿ ಎಂದಳು.
ನಾವು ದೇವರ ಸೇವಕರ? ಓ ನನ್ನ ಸಹೋದರ ಸಹೋದರಿ, ನೀನು ದೇವರ ಸೇವಕಿಯ, ಸೇವಕನ? ಮರುಗಬೇಡ, ಕೊರಗಬೇಡ. ನಿನ್ನ ಕುಟುಂಬದಲ್ಲಿ ಬೆಟ್ಟದಂತ ಸಮಸ್ಯೆ ನಿನ್ನ ಮುಂದೆ ಬರಬಹುದು. ನಿನ್ನ ಜೀವಿತದಲ್ಲಿ ಬೆಟ್ಟದಂತ ಸಮಸ್ಯೆ ಬರಬಹುದು. ಅದೆಲ್ಲವೂ ನಿನ್ನ ದೇವರಿಗೆ ಗೊತ್ತು. ಅದೆಲ್ಲವೂ ನಿನ್ನ ದೇವರಿಗೆ ಗೊತ್ತು. ನಿನ್ನ ಕುಟುಂಬ, ನಿನ್ನ ಜೀವನ, ನಿನ್ನ ಸಮಸ್ಯೆ, ಸಾಲ, ಅವಮಾನ, ನಿಂದನೆ, ಪತಿ, ಪತ್ನಿ, ಮಕ್ಕಳು ಎಲ್ಲವೂ ದೇವರಿಗೆ ಗೊತ್ತುಂಟು. ದೇವರಿಗೆ ನೀನು ಹೇಳಬೇಕಾದಂತ ಒಂದೇ ಒಂದು ನುಡಿ, ಇಗೋ ದೇವರ ದಾಸಿ, ಇಗೋ ದೇವರ ದಾಸ, ನಿಮ್ಮ ಚಿತ್ತದಂತೆ ನೀವು ಹೇಳಿದಂತೆ ನನಗಾಗಲಿ. ಲೂಕನ ಶುಭ ಸಂದೇಶ 1ನೇ ಅಧ್ಯಾಯ 38ನೇ ವಚನ. ಆಗ ಮರಿಯಳು, ಇಗೋ ನಾನು ದೇವರ ದಾಸಿ, ನೀವು ಹೇಳಿದಂತೆ ನನಗಾಗಲಿ ಎಂದಳು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಲೂಕ 1ನೇ ಅಧ್ಯಾಯ ವಾಕ್ಯ 38. ಆಗ ಮರಿಯಳು, ಇಗೋ ನಾನು ದೇವರ ಸೇವಕಿ, ನೀವು ಹೇಳಿದಂತೆ ನನಗಾಗಲಿ ಎಂದಳು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಲೂಕ 1ನೇ ಅಧ್ಯಾಯ ವಾಕ್ಯ 38. ಆಗ ಮರಿಯಳು, ಇಗೋ ನಾನು ದೇವರ ಸೇವಕಿ, ನೀವು ಹೇಳಿದಂತೆ ನನಗಾಗಲಿ ಎಂದಳು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಲೂಕ 1ನೇ ಅಧ್ಯಾಯ 38ನೇ ವಾಕ್ಯ. ಆಗ ಮರಿಯಳು, ಇಗೋ ನಾನು ದೇವರ ಸೇವಕಿ, ನೀವು ಹೇಳಿದಂತೆ ನನಗಾಗಲಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಲೂಕ 1ನೇ ಅಧ್ಯಾಯ 38ನೇ ವಾಕ್ಯ. ಆಗ ಮರಿಯಳು, ಇಗೋ ನಾನು ದೇವರ ಸೇವಕಿ, ನೀವು ಹೇಳಿದಂತೆಯೇ ನನಗಾಗಲಿ ಎಂದಳು. ದೇವರ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಲೂಕ 1 ವಾಕ್ಯ 38. ಆಗ ಮರಿಯಳು, ಇಗೋ ನಾನು ದೇವರ ದಾಸಿ, ನೀವು ಹೇಳಿದಂತೆ ನನಗಾಗಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಲೂಕ 1:38. ಆಗ ಮರಿಯಳು, ಇಗೋ ನಾನು ದೇವರ ಸೇವಕಿ, ನೀವು ಹೇಳಿದಂತೆ ನನಗಾಗಲಿ ಎಂದಳು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ,
1:38.
ಸ್ತೋತ್ರ ರಾಜ, ವಂದನೆಗಳು ರಾಜ.
1:38.
ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ನಾವೆಲ್ಲರೂ ನಮ್ಮ ಹೃದಯಗಳನ್ನು ತೆರೆದಿದ್ದೇವೆ ರಾಜ.
ಹೌದು ಸ್ವಾಮಿ, ನಿಮ್ಮ ಚಿತ್ತದಂತೆ ನಮಗಾಗಲಿ, ನಿಮ್ಮ ಚಿತ್ತದಂತೆ ನಮಗಾಗಲಿ ಸ್ವಾಮಿ. ನಿಮ್ಮ ಚಿತ್ತದಂತೆ ನಾವು ನಡೆಯಲು ನಮಗೆ ಕಲಿಸಿರಿ ಸ್ವಾಮಿ. ಯೇಸುವೆ, ಓ ನನ್ನ ದೇವರೇ, ನಿಮ್ಮ ತಾಯಿಯನ್ನು ನನ್ನ ತಾಯಿಯಾಗಿ ಶಿಲುಬೆಯಲ್ಲಿ ನೀವು ಬಿಟ್ಟು ಹೋದಿರಿ. ಅಂತೆಯೇ ಆ ನಿಮ್ಮ ತಾಯಿಯ ನಿಮಿತ್ತವಾಗಿ ನಮ್ಮ ಜೀವಿತದಲ್ಲಿ ನಮಗೆ ಬರುವುದೆಲ್ಲವನ್ನು ಸಹಿಸಿಕೊಳ್ಳುತ್ತಾ ಎಲ್ಲವನ್ನು ನಿಮ್ಮ ಚಿತ್ತಕ್ಕೆ ಸಮರ್ಪಿಸುವಂತಹ ಕೃಪೆಯನ್ನು ಕರುಣಿಸಿರಿ. ಪರಿಶುದ್ಧ ತಾಯಿ ವಿಮಲ ಹೃದಯದ ಈ ಮಹೋತ್ಸವದ ಈ ದಿನದಂದು ಅಮ್ಮ ಪರಿಶುದ್ಧ ತಾಯಿಯೇ ನನಗಾಗಿ ಪ್ರಾರ್ಥಿಸಿ ಎಂದು ಭಿನ್ನಯಿಸುತ್ತೇವೆ. ನಿಮ್ಮ ದೀನ ಹೃದಯ, ಶಾಂತ ಹೃದಯ ಅಮ್ಮ ನಮಗೆ ದಯಪಾಲಿಸಿರಿ. ಅಮ್ಮ, ಇಂದು ನಿನ್ನ ಮಗನಾದ ಮಗಳಾದ ನನ್ನನ್ನು ಆಶೀರ್ವದಿಸಿರಿ. ನಿಮ್ಮ ಪ್ರಿಯ ಪುತ್ರರಲ್ಲಿ ನಮಗಾಗಿ ಬೇಡಿ ತನ್ನಿರಿ. ಅಮ್ಮ, ನೀವು ಕುಟುಂಬದ ರಾಣಿಯಾಗಿ, ತಾಯಿಯಾಗಿ, ಧರ್ಮಸಭೆಯ ತಾಯಿಯಾದಂತೆ ನನ್ನ ಕುಟುಂಬದ ರಾಣಿಯಾಗಿ, ನನ್ನ ತಾಯಿಯಾಗಿ ನನ್ನನ್ನು ಮುನ್ನಡೆಸಿರಿ. ಓ ನನ್ನ ಪರಿಶುದ್ಧ ನಿರ್ಮಲ ತಾಯಿಯೇ, ಅಮ್ಮ ನನಗಾಗಿ ಪ್ರಾರ್ಥಿಸಿ ಅಮ್ಮ, ನನ್ನನ್ನು ಆಶೀರ್ವದಿಸಿ ಅಮ್ಮ, ನನ್ನ ಕುಟುಂಬವನ್ನು ಆಶೀರ್ವದಿಸಿ ಅಮ್ಮ. ನನ್ನ ಎಲ್ಲ ಕುಂದುಕೊರತೆಗಳಿಂದ ನಾವು ಹೊರಬರುವಂತೆ, ನನ್ನ ಎಲ್ಲ ನೋವು ವೇದನೆಗಳಿಂದ ಹೊರಬರುವಂತೆ, ನನ್ನ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಲಭ್ಯವಾಗುವಂತೆ ಅಮ್ಮ, ನನ್ನ ಜೀವಿತದಲ್ಲಿ ನಿನ್ನಲ್ಲಿ ನಾನು ಪ್ರಾರ್ಥಿಸಿಕೊಳ್ಳುವ ಪ್ರತಿಯೊಂದು ಸಹ ನನಗೆ ಸಿಗುವಂತೆ ನಿನ್ನ ಪ್ರಿಯ ಪುತ್ರರಾದ ರಕ್ಷಕರಾದ ಪ್ರಭು ಯೇಸುವಿನಲ್ಲಿ ಪ್ರಾರ್ಥಿಸಿರಿ ಅಮ್ಮ. ಓ ನನ್ನ ಪರಿಶುದ್ಧ ತಾಯಿಯೇ, ಅಮ್ಮ ನನಗಾಗಿ ಪ್ರಾರ್ಥಿಸಿರಿ. ಓ ನನ್ನ ಪರಿಶುದ್ಧ ತಾಯಿಯೇ, ನನಗಾಗಿ ಪ್ರಾರ್ಥಿಸಿರಿ. ಓ ನನ್ನ ಪರಿಶುದ್ಧ ಮಾತೆಯೇ, ಪ್ರಭುವಿನ ಮಾತೆಯೇ, ದೇವರ ವಾಕ್ಯವನ್ನು ಹೊತ್ತಂತಹ ಪರಿಶುದ್ಧ ತಾಯಿಯೇ, ನನಗಾಗಿ ಪ್ರಾರ್ಥಿಸಿರಿ. ಪಿತ ಸುತ ಪವಿತ್ರಾತ್ಮರ ನಾಮದಲ್ಲಿ ಭಿನ್ನಯಿಸಿ ಪ್ರಾರ್ಥನಾ ಸಹಾಯವನ್ನು ಯಾಚಿಸುತ್ತೇವೆ. ಅಮೇನ್,
ಆಮೇನ್.
ಅಮೇನ್, ಅಮೇನ್.
ಆಮೇನ್.
ಆಮೇನ್.